ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಗನ್ಮಾತೆ ಶ್ರೀ ಕಾಳಿಕಾ ದೇವಿ ಸುಕ್ಷೇತ್ರ ಚೇಗುಂಟ. ಆ ಜಗನ್ಮಾತೆ ಶ್ರೀ ಕಾಳಿಕಾ ದೇವಿಗೆ ನಮಸ್ಕರಿಸುತ್ತಾ ನಮ್ಮ ಈ ವಿಡಿಯೋನ ಫಾಲೋ ಮಾಡುತ್ತಾ ಪ್ರತಿಯೊಬ್ಬರು ನಮ್ಮ ಈ ವಿಡಿಯೋ ನೋಡುವಂಥವರಿಗೆ ಅಮ್ಮನವರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲ್ಲ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದ್ರೆ ಹೆಂಡತಿ ವಶೀಕರಣ. ಹೆಂಡತಿ ಒಂಥರ ಗಂಡ ಹೆಂಡತಿ ಇಬ್ಬರ ನಡುವೆ ಜಗಳ ಆಗ್ಬಿಟ್ಟು ಕೇಸಿ ತವ್ರ ಮನೆಗೆ ಹೋಗಿರ್ತಾಳೆ, ಯಾವುದೇ ಕಾರಣಕ್ಕೆ ಬರ್ತಾ ಇರಲ್ಲ. ಅವ್ರಿಗೆ ಒಂಥರ ಈ ಗಂಡನ ಮ್ಯಾಗ ಮನ್ಸಿಲ್ದಂಗ ಆಗ್ಬಿಟ್ಟಿರ್ತದೆ. ಅಂಥವ್ರನ್ನ ವಶೀಕರಣ ಮಾಡ್ಕೊಂಡು ಅವ್ರನ್ನ ಈ ಊರಿಗೆ ಬರಂತ ಕೆಲಸ ಮಾಡುವ ಒಂದು ವ್ಯವಸ್ಥೆ ಈ ಯಂತ್ರದ ಮೂಲಕ ಮಾಡಿಕೊಡಲಾಗುತ್ತದೆ. ಪ್ರತಿಯೊಂದು ತಾಮ್ರ ತಗಡದಾಗ ಬ ಬರೆಯೋದಕ್ಕಿಂತ ಭುಜಪತ್ರೆಯಾಗನು ನಾ ಬರ್ತಿದ್ದೀನಿ. ಭುಜಪತ್ರೆದಾಗ ಇನ್ನ ಸ್ಟ್ಯಾಂಡರ್ಟು, ಭುಜಪತ್ರೆಯಾಗ ಬರೆದ್ರೆ ಭಾಳ ಜಲ್ದಿ ಕೆಲಸ ಆಗ್ತದಂತ ನಾನು ಹೇಳ್ತಾ ಇಲ್ಲ, ಇಂದು ಋಷಿಮುನಿಗಳು, ವೇದಗಳು, ಮಹಾಜ್ಞಾನಿಗಳು ಹೇಳಿದ್ದಾರೆ. ಈ ಭುಜಪತ್ರ ಯಂತ್ರ ಬರೆದ್ರೆ ಭಾಳ ಫಾಸ್ಟ್. ಯಾಕಂದ್ರೆ ಹಿಂದಿನ ಕಾಲದಾಗ್ಲೂ ಭುಜಪತ್ರೆನೇ ಬರ್ತಿದ್ರು, ಈ ತಾಮ್ರ ಇದ್ದಿದ್ದಿಲ್ಲ. ಆಮೇಲೆ ಈ ತಾಮ್ರ ಎಂಬುದೊಂದು ಈ ತಾಮ್ರ ತಗಡುಗಳು ಆಮೇಲೆ ಹುಟ್ಟಿದ್ವು. ಫಸ್ಟ್ ಹುಟ್ಟಿದ್ದೇ ಒಂದು ಭುಜಪತ್ರೆ. ಭುಜಪತ್ರೆ ಮೇಲೆ ಪ್ರತಿಯೊಂದು ಪತ್ರನೂ ಬರ್ದಾಕ್ತಾ ಇದ್ರು, ಯಂತ್ರಗಳು ಬರ್ತಾ ಇದ್ರು. ಪ್ರತಿಯೊಂದು ಈ ಭುಜಪತ್ರೆ ಮೇಲೆ ಬರೆಯುವಂತ ಒಂದು ವ್ಯವಸ್ಥೆ ಆಗಿನ ಕಾಲಕ್ಕಿತ್ತು. ಆಮೇಲೆ ಬರ್ತಾ ಬರ್ತಾ ತಾಮ್ರ ಹುಟ್ಟಿತು, ತಾಮ್ರದ ಮೇಲೆ ಬರೆಯಕ್ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಭುಜಪತ್ರೆ ಮೇಲೆ ಯಾಕೆ ಬರೆಯಲ್ಲಪ್ಪ ಅಂದ್ರೆ ಇದು ಟೈಮ್ ಹಿಡಿಯುತ್ತೆ, ಬಹಳ ಟೈಮ್ ತಗೊಂತಿದೆ ಯಂತ್ರ ಬ ಬರಿಬೇಕಂದ್ರೆ. ಆದ್ರೆ ಇದ್ರ ಮೇಲೆ ಫಾಸ್ಟ್ ಬರಿಬಹುದು. ಯಾವುದು ತಾಮ್ರ ತಗಡ ಮೇಲೆ ಫಾಸ್ಟ್ ಕೆಲಸ ಬರೆಯಂತ ಒಂದು ಕೆಲಸ ಫಾಸ್ಟ್ ಆಗುತ್ತದೆ. ಈ ಈ ಭುಜಪತ್ರೆ ಮಾತ್ರ ಟೈಮ್ ಜಾಸ್ತಿ ಹಿಡಿತದ, ಆದ್ರೆ ಕೆಲಸ ಫಾಸ್ಟ್ ಆಗುತ್ತೆ ಅಂತ ಹಿಂದಿನ ಒಂದು ಋಷಿಮುನಿಗಳು ಹೇಳ್ತಾ ಇದ್ರು. ಅದಲ್ಲದೆ ಹೆಂಡ್ತಿ ಹೋಗಿ ತವ್ರ ಮನೆ ಕುಂತಾಳಪ್ಪ ಅಂತಂದ್ರೆ ಈ ತರ ಯಂತ್ರ ಬರೆದು ಬಿಟ್ರೆ ಅವ್ರು ವಶೀಕರಣ ಆಗ್ತದೆ, ಅವ್ರು ಬರೋಂತ ಒಂದು ಕೆಲಸ ಮಾಡ್ತದ. ಇದೊಂದು ವಶೀಕರಣ ಯಂತ್ರ, ಅದನ್ನು ಬರೋಂತ ಒಂದು ಕೆಲಸ ಮಾಡ್ತದ. ಇದನ್ನು ವಶೀಕರಣ ಯಂತ್ರ, ಇದನ್ನು ವಶೀಕರಣ ಯಂತ್ರ, ಇದನ್ನು ವಶೀಕರಣ ಯಂತ್ರ. ಇದು ಅವ್ರ ಅವ್ರ ಮನೆಗೆ ಆ ಗಂಡ ಕರೆಯಕ್ ಹೋದಾಗ ಏನಾದ್ರೂ ಎಗರಾಡಿದ್ರಂದ್ರೆ ಅವ್ರಿಗೆ ಏನು ಆಟ ನಡ್ಲಾರ್ದಂಗ ಸ್ತಂಭನ ಮಾಡುವಂತ ಒಂದು ಯಂತ್ರ. ಮತ್ತೆ ಇದೇನಾದ ಜನವಶ ಸ್ತ್ರೀ ವಶ ಸ್ತಂಭನ ಮಾಡ್ತದ. ಎಲ್ಲಾ ರೀತಿಲಿ ಅವ್ರ ನ್ಯಾಯ ಪಂಚಾಯತ್ ಮಾಡಕ್ ಬಂದ್ರಪ್ಪ, ಆಕಿನ ಕರೆಯಕ್ ಹೋದ್ವಿ ಅಕಸ್ಮಾತ್ ಅಂದ್ರೆ ಎಲ್ಲಾರು ಇವ್ರಂತೆ ಮಾತಾಡಕ್ ಈ ಯಂತ್ರ ಕೆಲಸ ಮಾಡ್ತದ. ಮತ್ತೆ ಇದೊಂದು ವಶೀಕರಣ ಮಾಡ್ತದ, ಇದೊಂದನು ವಶೀಕರಣ ಮಾಡ್ತದ, ಇದು ಇದೊಂದನು ವಶೀಕರಣ ಮಾಡುವಂತ ಒಂದು ಕೆಲಸ ಮಾಡ್ತದ. ಇಲ್ಲಿ ನೋಡಿ, ಇಷ್ಟೊಂದು ವಶೀಕರಣಗಳು ಯಂತ್ರಗಳು ಬರ್ದಿದ್ದೀನಿ ನಾನು. ಇದೇನಾದ ಅವ್ರ ಬಾಯಿ ಬಂದ್ ಮಾಡ್ತದ. ಇವ್ರ ಏನ್ ಅಕಸ್ಮಾತ್ ಅವ್ರ ಮನೆಗೆ ಯಾವ ಹುಡುಗಿನ ಕರೆಯಕ್ ಹೋದ್ರೆ, ಹೆಂಡತಿನ ಕರೆಯಕ್ ಹೋದ್ರೆ ಅವ್ರಿಗೆ ಮಾತಾಡಲಾರ್ದಂಗ, ಅತ್ತೆ ಮಾವ ಒಂದು ಊರ್ ಜನಗಳನ್ನ ಮಾತಾಡಲಾರ್ದಂಗ ಕೆಲ್ಸ ಬಂದ್ ಮಾಡಂತ ಒಂದ್ ಕೆಲಸ ಮಾಡ್ತದ. ಇದನ್ನು ವಶೀಕರಣ ಮಾಡ್ತದ ಯಂತ್ರ, ಇದನ್ನು ಫುಲ್ ವಶೀಕರಣ ಮಾಡ್ತದ. ನೀ ಸುಮ್ನೆ ಬಾ ಅಂದ್ರೆ ಇಂದ ಬರ್ಬೇಕು, ಆ ತರ ಒಂದ್ ಕೆಲಸ ಮಾಡ್ತದ.
ಮತ್ತೆ ಈ ತರ ಯಂತ್ರ ಏನಾದ, ಇದನ್ನ ಒಯ್ದ್ಬಿಟ್ಟು ಮೂರು ದಿನ ಪೂಜೆ ಮಾಡಿ ರುದ್ರ ಭೂಮಿಯಲ್ಲಿ ಉಣಿಬಿಟ್ರೆ ಏನಾಗ್ತದ, ಈ ತಲೆಗಳು ಮೈಂಡ್ ಬ್ಲ್ಯಾಕ್ ಆಗ್ತದ. ಯಾವ್ದೇ ರೀತಿ ಒಂಥರ ಸಿಟ್ಟು ಅಂಬೋದು ಹೋಗ್ಬಿಡ್ತದ. ಅವ್ರ ತಂಟೆಗೆ ಬೇಡಪ್ಪ, ನಾನು ಅವ್ರು ಹೇಳ್ದಂಗೆ ಕೇಳಮಂತ ಒಂದ್ ಕೆಲಸ ಮಾಡ್ತದ. ಇದೊಂದು ಯಂತ್ರವನ್ನು ಭೂಮಿ ಒಳಗೆ ಉಣಿಬಿಟ್ರೆ ಏನ್ ಮಾಡ್ತದ, ಅವ್ರ ಮೈಂಡ್ ಬ್ಲ್ಯಾಕ್ ಮಾಡ್ತದ, ಬುದ್ಧಿ ಮಂಗ ಮಾಡ್ತದ. ಎಲ್ಲ ಮಾಡಿಬಿಟ್ಟು ವಶೀಕರಣಾಗ ಅವ್ರ ಗಂಡ ಹೇಳ್ದಂಗೆ ಕೇಳಂತ ಒಂದು ಕೆಲಸ ಮಾಡ್ತದ ಈ ಯಂತ್ರ. ಅದಲ್ಲದೆ ಇದೊಂದ್ ಯಂತ್ರ, ಇದನ್ನ ದಿನ ಒಂದ್ ಗ್ಲಾಸ್ ನೀರಿನೊಳಗಡೆ ನೀರಿನೊಳಗಡೆ ಹೋಗಿ ಯಂತ್ರ ಇಟ್ಬಿಟ್ರೆ ಅವರು ಊರಿಗೆ ಬರಂಗ ಒಂದ್ ಕೆಲಸ ಮಾಡ್ತದ. ಈ ಜಲದಾಗೆ ಇಡ್ಬೇಕಿದು, ಆಕಿ ಬರೋವರೆಗೆ ಇದು ನೀರಿನಲ್ಲಿ ಇಡ ಇಟ್ರೆ ಒಂದು ಬರಂತ ಒಂದ್ ಕೆಲಸ ಮಾಡಿ ಕೊಡ್ತದೆ ಯಂತ್ರ. ಈ ಯಂತ್ರ ಏನ್ ಮಾಡ್ತದಪ್ಪ ಅಂತಂದ್ರೆ, ಇದನ್ನ ಒಂದು ತಾಯ್ತದ ಹಾಕ್ಬಿಟ್ಟು ಮನೆ ಒಳಗಡೆ ಬಾಗಿಲಿ ಒಳಗಡೆ ಈ ಯಂತ್ರ ಕಟ್ಟಿಬಿಟ್ರೆ ಆಕಿನ ಕರ್ಕೊಂಬಂದು ಈ ಮನೆ ಒಳಗಡೆ ಮತ್ತೆ ಮನಿಗ್ ಬರಂತ ಒಂದ್ ಕೆಲಸ ಮಾಡ್ತದ. ಆಕಿ ಇರಂತ ತವ್ರ ಮನೆ ಒಳಗಡೆ ಜಗಳ ಆಗ್ಬಿಟ್ಟಿನ ಸೇರ್ಲಾರ್ದಂಗ ಒಂದ್ ಕೆಲಸ ಆಗ್ತದ. ಅಲ್ಲಿ ಸೇರ್ಲಿಲ್ಲ ಅಂದ್ರೆ ಆಟೋಮೆಟಿಕ್ ಗಂಡನ ಮನಿಗ್ ಬರಂತ ಒಂದ್ ಕೆಲಸ ಮಾಡ್ತದೆ ಯಂತ್ರ. ಅದಲ್ಲದೆ ಆ ಯಂತ್ರದೊಳಗಡೆ ಆ ಯಂತ್ರದೊಳಗಡೆ ಒಂದು ಪಾರಜ್ ಹಾಕ್ಬೇಕು. ಇಲ್ಲಿದೆ ನೋಡಿ ಹೇಗಿದೆ, ಒಂದು ಪಾರ್ಜ್ ಹಾಕ್ಬೇಕು. ಹಾಕಿದ್ರೆ ಬೇಗ ಕೆಲಸ ಮಾಡಿ ಕೊಡ್ತದ. ಅದಲ್ಲದೆ ಆಕಿಗಿನ ಅಕಸ್ಮಾತ್ ಬಂದ್ರೆ ಆಕಿನ ತೆಲಿಗೆ ಎಣ್ಣೆ ಹಚ್ಚಿಬಿಟ್ರೆ ವಶೀಕರಣ ಮಾಡ್ತದ. ಈ ವಶೀಕರಣ ಎಣ್ಣೆ ತೆಲಿಗೆ ಹಚ್ಚಿಬಿಟ್ರೆ ಮತ್ತೆ ಆಕಿ ಹೇಳ್ದಂಗ್ ಕೇಳ್ತಾಳ, ಗಂಡ ಹೇಳ್ದಂಗ್ ಕೇಳಂತ ಒಂದ್ ಕೆಲಸ ಮಾಡ್ತದ. ಈ ತೆಲಿಗೆ ಹಚ್ಚ ಎಣ್ಣೆ ಇದು ಇದು ಯಾ ಈ ಪ್ರತಿಯೊಬ್ಬರಿಗೆ ಹಚ್ಚಬಾರ್ದು, ಇದು ಪಾಪದ ಕೆಲಸ. ಆ ತರ ಹಚ್ಚಿದ್ರೆ ಕೈ ಕಾಲು ಬೀಳ್ತವೆ. ಇದು ಓನ್ಲಿ ದಂಪತಿಗಳಿಗೆ ಮಾತ್ರ ಯೂಸ್ ಮಾಡ್ಬೇಕು. ಇದು ಒಂದು ಹೆಂಡತಿ ತೆಲಿಗೆ ಹಚ್ಚಿಬಿಟ್ರೆ ಹೇಳ್ದಂಗ್ ಕೇಳಂತ ಒಂದ್ ಕೆಲಸ ಮಾಡ್ತದ. ಅದಲ್ಲದೆ ನಲವತ್ತೆಂಟು ನಮೂನಿ ಗಿಡ ಮೂಲಿಕೆಯ ಬೇರುಗಳನ್ನು ಕತ್ತರಿಸಿಬಿಟ್ಟಿರ್ತೀವಿ ವಶೀಕರಣ ಹಾಕಿ. ಈ ಇವೆಲ್ಲ ಅದ್ರೊಳಗಡೆ ತಾಯ್ತದಾಗ ಹಾಕಿಬಿಟ್ಟು ಯಂತ್ರಗಳನ್ನ ಹಾಕ್ಬೇಕು. ಈ ಬೇರುಗಳು ಹಾಕಿದ್ರೆ ಕೆಲಸ ಮಾಡ್ತದ. ಅದಲ್ಲಿ ಈ ತಾಯ್ತದ ತುಂಬಬೇಕಾಗ್ತದ. ಇಂಥ ತಾಯ್ತದಾಗ ತುಂಬಿ ಅವ್ರಿಗೆ ಕಟ್ಕೊಂಡು ಪೂಜೆ ಮಾಡಕ ಒಂದು ನಲವತ್ತೊಂದ್ ದಿನ ಪೂಜೆ ಮಾಡುವಂತ ಒಂದು ವ್ಯವಸ್ಥೆ ಇರ್ತದ. ಅದಲ್ದೆ ಇದು ಲೋಬನ ಹಾಕ್ಯಬೇಕು. ಲೋಬನ ಹಾಕ್ಯಂಡ್ ಕೇಸಿ ದಿನ ಸಂಕಲ್ಪ ಮಾಡ್ಬೇಕು, ನನ್ನ ಹೆಂಡತಿ ನಮ್ಮ ಮನೆಗೆ ವಾಪಸ್ ಬರ್ಬೇಕಂತ ಒಂದು ಸಂಕ ಸಂಕಲ್ಪ ಮಾಡುವಂತ ಒಂದು ಲೋಬನ ಶಕ್ತಿ ಲೋಬನ ಮಾಡಿಕೊಟ್ಟಿರ್ತೀವಿ. ಅದಲ್ಲದೆ ಯಾರ ಹತ್ರ ನೀವು ಒಂದು ಹೆಂಡತಿ ವಶೀಕರಣ ಒಂದು ಏನೇ ಒಂದು ತಾಯ್ತ ಮಾಡಿಸಕ್ ಹೋದ್ರುನು ಒಂದು ತಾಯ್ತ ಇಲ್ಲ ಎರಡು, ಒಂದ್ ಯಂತ್ರ ಇಲ್ಲ ಎರಡ್ ಯಂತ್ರ ಬರ್ತಾರೆ. ಇಲ್ಲಿ ನೋಡ್ರಿ, ನಾ ಎಷ್ಟು ಬರ್ತಾನೆ ವಶೀಕರಣ ಸಲುವಾಗಿ ಹೆಂಡತಿ ವಶೀಕರಣ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತು ಯಂತ್ರ ಈ ಪ್ರಪಂಚದಲ್ಲಿ ಎಲ್ಲಿ ಹೋದ್ರುನು ಮಾಡಿಕೊಡಲ್ಲ ನಿಮಗೆ ಒಂದು ವಶೀಕರಣಕ್ಕೆ. ಬರೀ ಒಂದ್ ಯಂತ್ರ ಎರಡ್ ಯಂತ್ರ ಬರದೇ ಮಾಡಿಕೊಡ್ತಾರೆ. ಆದ್ರೆ ಆಗ್ಲಿ ಹೋಗ್ಲಿ ಹಂಗಿಲ್ಲ. ನಾನು ಪ್ರತಿ ಒಬ್ರಿಗೆ ಕೆಲ್ಸ ಆಗ್ಬೇಕು, ಅಮ್ಮನವ್ರ ಹೆಸರು ಬರ್ಬೇಕು, ನಮ್ಮ ಹೆಸರು ಬರ್ಬೇಕು, ಒಂದು ಒಳ್ಳೆ ಕೆಲಸ ಆಗ್ಬೇಕಂತ ಕೇಸಿನೇ ನಾನು ಒಳ್ಳೆ ರೀತಿಲೇ ಒಂದು ಇಷ್ಟು ಯಂತ್ರಗಳನ್ನು ಬರೆದು ಸಿಗಾಕಂತ ಒಂದು ಕೆಲಸ, ಕರ್ಕೊಂಬರುವಂತ ಕೆಲಸವನ್ನು ನಾನು ಪ್ರತಿಪೂರ್ಣವಾಗಿ ಮಾಡಿಕೊಡ್ತೀನಿ. ಈ ತರ ಯಾರೂ ಒಂದು ಶ್ರಮ ವಹಿಸಿ ಕೆಲಸ ಮಾಡಲ್ಲ. ಯಾಕಂದ್ರೆ ನೀವು ಮುಂದೆ ಕುಂತ್ರು ಅಷ್ಟೇ ಮಾಡ್ತೀನಿ, ನೀವು ಆರ್ಡರ್ ಕೊಟ್ರು ಅಷ್ಟೇ ಮಾಡಿಕೊಡ್ತೀನಿ ನಾನು. ಅಷ್ಟದೇ ಒಂದು ಒಂದು ಶ್ರದ್ಧೆ ಸಂಗಟ ಮಾಡಿಕೊಡಂತ ಒಂದು ಕೆಲಸ ಮಾಡ್ತೀನಿ. ಯಂತ್ರ ಬೇಕು, ಭುಜಪತ್ರೆ ಬೇಕು, ಯಂತ್ರ ಬೇಕು, ಭುಜಪತ್ರೆ ಬೇಕು, ಈ ಗಿಡಮೂಲಿಕೆಗಳು ಬೇಕು, ಈ ತಾಯ್ತ ತಾಯ್ತಳ ಹಾಕಬೇಕು. ಮತ್ತೆ ಅಲ್ಲದೆ ಒಂದು ಒಂದು ಪಾರಜ ಎಂಬ ಒಂದು ಶಕ್ತಿನ ಹಾಕ್ಬೇಕು ಅದ್ರೊಳಗಡೆ.
ಆ ಹಂಗೆ ಅಲ್ಲದೆ ಒಂದು ಅಮ್ಮನವ್ರ ಶಕ್ತಿ ಬೇಕು, ಅಮ್ಮನವ್ರ ಆಶೀರ್ವಾದ ಬೇಕು. ಇವೆಲ್ಲ ಇದ್ರೆ ಮಾತ್ರನೇ ಕೆಲಸ ಮಾಡವ ಮಾಡ್ತಾವಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ಹೆಂಡತಿ ವಶೀಕರಣ ತಾಯ್ತಾಗಿರ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ವಿಶ್ವೇಶ್ವರ.